ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ಒಂದು ಬೌಲ್ನಷ್ಟು ಈರುಳ್ಳಿಯನ್ನು ಈ ಥರನೇ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ, ದಪ್ಪ ದಪ್ಪನ ಟೈಪು. ಅಂದರೆ ಎರಡು ಮೊಟ್ಟೆ ತೊಗೊಂಡಿನಿ. ಇವತ್ತೊಂದು ಬೇರೆದೇ ಅಂದು ನೋಡ್ರಿ, ಮೊಟ್ಟೆ ಹಾಯಿಸ್ಬಿಟ್ಟು ಈ ಥರ ಮೊಟ್ಟೆ ಹಾಯಿಸ್ಬಿಟ್ಟು ಮೊಟ್ಟೆ ಸುಕ್ಕವನ್ನು ಮಾಡೋಣ ರೀ. ತುಂಬ ಟೇಸ್ಟ್ ಆಗಿರುತ್ತೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಇರುತ್ತೆ ರೀ. ಇವಾಗ ನೋಡ್ಬೋದು, ನಾನಿಲ್ಲಿ ಒಂದು ಈರುಳ್ಳಿಯನ್ನು ಇಟ್ಕೊಂಡಿನಿ. ಅಂದರೆ ಈ ಥರನೇ ಈರುಳ್ಳಿ ನೋಡಿರಿ, ಈ ಥರನೇ ಕಟ್ ಮಾಡಿಬಿಟ್ಟು ಈ ಥರನೇ ಬಿಡಿಸ್ಕೊಂಡು, ಅಂದರೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಬಿಡ್ ಇದೇ ಥರನೇ ಎಲ್ಲ ಈರುಳ್ಳಿ ಬಿಡಿಸ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ ಆಯಿಲ್ ಬಿಸಿ ಮಾಡ್ಕೊಂಡಿದ್ದೀನಿ ರೀ, ಒಂದೆರಡು ಟೇಬಲ್ ಸ್ಪೂನ್ನಷ್ಟು. ಇದಕ್ಕೇ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ. ಇವಾಗ ಇದು ಈರುಳ್ಳಿ ನೋಡಿರಿ, ತುಂಬ ಫ್ರೈ ಮಾಡೋದು ಇರಲ್ರಿ, ಹಾಫ್ ಫ್ರೈ ಆದರೆ ಸಾಕು ನಮಗೆ ಸ್ವಲ್ಪ. ಇವಾಗ ನಮ್ಮದು ಹಸಿ ವಾಸನೆ ಹೋಗಿದೆ, ಸ್ವಲ್ಪನೇ ಫ್ರೈ ಆಗಿದೆ ನೋಡ್ಬೋದ್ರಿ. ಇದು ಈ ಟೈಮ್ನಲ್ಲಿ ನಾನು ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಕರಿಬೇವು ಸೊಪ್ಪು ಹಾಕಿ ಥರ ಚೆನ್ನಾಗಿ ಬಾಡಿಸ್ಕೋಣ. ಇವಾಗ ಇಲ್ಲೊಂದು ಸ್ವಲ್ಪ ಮಸಾಲೆ ಇಟ್ಕೊಂಡಿನಿ. ಒಂದೂವರೆ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ರೀ, ಚಿಕನ್ ಮಸಾಲ ಒಂದು ಕಾಲು ಅರ್ಧ ಚಮಚ, ಕಾಲು ಚಮಚದಷ್ಟು ಜೀರಿಗೆ ಪುಡಿ ಇದೆ ಇದು, ಧನಿಯಾ ಪುಡಿ ಒಂದು ಸ್ವಲ್ಪನೇ ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೇ ನೋಡಿರಿ, ನಾನು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪನೇ ಪುದೀನ ಸೊಪ್ಪು ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿರಿ, ಇದನ್ನು ಸ್ವಲ್ಪನೇ ಇದರೊಳಗೆ ನಾವು ಬಾಡಿಸ್ಕೋಬೇಕು. ನೋಡ್ಬೋದು, ನಮ್ಮದು ಸ್ವಲ್ಪನೇ ಹಾಫ್ ಫ್ರೈ ಆಗಿದೆ, ಗರಿ ಗರಿನೇ ಆಗಿದೆ, ಗೋಲ್ಡನ್ ಬ್ರೌನ್ ಅಂತೂ ಬರಲಿಲ್ಲ. ನೋಡಿ ನೋಡಿರಿ, ನಾನು ಈ ಮಸಾಲವನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಇದಕ್ಕೆ ನೋಡ್ಬೋದು, ಇದು ಪೂರ್ತಿ ಡ್ರೈ ಆಗಬೇಕು. ಅಂದರೆ ಈಗ ನಾವು ಹಾಕಿ ನೋಡಿರಿ, ಇದ್ರ ಜೊತೆನೇ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ಸ್ವಲ್ಪನೇ ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪನೇ ಕುಟ್ಟಿ ಇಟ್ಕೊಂಡಿದ್ದೀನಿ ರೀ, ಸ್ವಲ್ಪನೇ ತರಿ ತರಿಯಾಗಿ, ತುಂಬ ನೈಸಾಗಿ ನಾನು ಪೇಸ್ಟ್ ಮಾಡಿಲ್ಲ. ಇದು ಸ್ವಲ್ಪನೇ ನಮಗೆ ನೋಡಿರಿ ಮಸಾಲ ರುಚಿಗೆ ತಕ್ಕಷ್ಟು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಇದರೊಳಗೆ ಚೆನ್ನಾಗಿ ನಾವು ಸ್ವಲ್ಪ ಬೇಯಿಸ್ಬೇಕ್ರಿ, ಅಂದರೆ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ನಮ್ಮದು ಆಯಿಲ್ ಅಂಶನೂ ಕಡಿಮೆ ಆಗಿದೆ, ನೀರಿರ್ಬೋದು, ತುಂಬ ಒಂದು ಡ್ರೈ ಥರನೇ ನಮ್ಮದು ಇದು. ನಾನು ಈರುಳ್ಳಿಯನ್ನು ಬೇಕಾದರೆ ಇನ್ನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ಇವಾಗ ನೋಡಿರಿ, ಇದನ್ನು ಸ್ವಲ್ಪನೇ ನಾವು ಇದು ಸ್ವಲ್ಪ ತಳ ಹಿಡಿತದಂತೆ ಅಂದಾಗೆ ನೋಡಿರಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ನೀರನ್ನು ಹಾಕೊಂಡ್ಬಿಟ್ಟು ಇದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಸ್ವಲ್ಪ ಇವಾಗ ಫ್ಲೇಮು ಸ್ಲೋ ಇಟ್ಕೊಳ್ರಿ. ಇವಾಗ ಈ ಬೌಲಿಗೆ ನೋಡಿರಿ, ನಾನು ಮೊಟ್ಟೆಯನ್ನು ಒಡೆದು ಹಾಕೋತಾ ಇದ್ದೇನೆ. ಎರಡು ಮೊಟ್ಟೆಯನ್ನು ತೊಗೊಂಡಿದ್ದೇನೆ, ಇದನ್ನು ಹಾಕೋತೇನೆ. ಎರಡು ಮೊಟ್ಟೆ ಒಡೆದು ಹಾಕೊಂಡಿದ್ದೇನೆ. ಇವಾಗ ನೋಡ್ಬೋದು, ನಮ್ಮದು ಇದು ಸ್ವಲ್ಪನೇ ನೀರು ಹಾಕಿದ್ಮೇಲೆ ಸ್ವಲ್ಪನೇ ಇದು ಕಡಿಮೆ ಆಗಿದೆ ರೀ. ಈ ಥರನೇ ನಾವು ಇಟ್ಕೊಂಡಿರುವಂಥ ಮೊಟ್ಟೆಯನ್ನು ಹಾಕ್ಬೇಕ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್. ಇವಾಗ ಈ ಮೊಟ್ಟೆ ನೋಡ್ರಿ, ಚೆನ್ನಾಗಿ ನಾವು ಈ ಥರನೇ ಕಲಿಸ್ಬೇಕು. ನೋಡ್ಬೋದು, ಸ್ವಲ್ಪ ಸಾಕು ನಮ್ದೆರಡು ಮೊಟ್ಟೆ. ಇವಾಗ ನಮ್ಮದು ಮೊಟ್ಟೆ ಏನಿರ್ತದೆ ನೋಡ್ರಿ, ಈ ಥರನೇ ಇದಕ್ಕೆ ಈ ಥರ ಹಾಕೋದಕ್ಕೆ ಹಾಯಿಸೋದಂತೆ ಅಂತೀವಿ ನಮ್ಮ ಕಡೆಗೆ. ಮೊಟ್ಟೆ ಈ ಥರ ಹಾಯಿಸ್ಬಿಟ್ಟು ಈ ಥರ ಹಾಕಿಬಿಟ್ಟು ಮುಚ್ಚೋಣ. ಇವಾಗ ನೋಡ್ಬೋದು ರೀ, ಮೊಟ್ಟೆದು ಸ್ವಲ್ಪನೇ ಈ ಕಡೆ ಜಾಸ್ತಿ ಆಗಿತ್ತಂದರೆ ಈ ಥರನೇ ಎಲ್ಲ ಕಡೆಗೂ ಈ ಥರನೇ ಹಾಯಿಸ್ಬಿಟ್ಟು ನೋಡ್ಬೋದು. ಇದನ್ನು ಮುಚ್ಚಳವನ್ನು ಮುಚ್ಚಿ ನೋಡ್ರಿ, ಒಂದು ಮೂರು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಇವಾಗ ನೋಡೋಣ ರೀ, ಒಂದು ಮೂರು ನಿಮಿಷ ಆಗಿದೆ ನಮ್ಮದು. ನೋಡ್ಬೋದು, ಸ್ವಲ್ಪನೇ ನಮ್ಮದು ಮೊಟ್ಟೆ ಹಸಿ ಇತ್ತು ನೋಡ್ರಿ, ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ನೋಡ್ರಿ, ಇದನ್ನು ನಾವು ಇದೇ ಥರನೇ ಎತ್ಬಿಟ್ಟು ಈ ಥರನೇ ಹಾಕೋಬೇಕು. ನೋಡ್ಬೋದು, ನಮ್ಮದು ತಳ ಹಿಡಿಲಿಲ್ಲ. ಈ ಥರ ಮೊಟ್ಟೆ ಮೇಲಿದೆ ಅಲ್ರಿ, ಇದನ್ನು ಈ ಥರನೇ ನಾವು ಸುತ್ತ ಇದನ್ನು ಹಾಕೊಳ್ಳೋಣ. ಈಗ ನಾವು ನೋಡ್ಬೋದು ರೀ, ನಮ್ಮದು ಮೊಟ್ಟೆ ಎಲ್ಲ ನಾವು ಈ ಕಡೆ ತೆಗೆದು ಹಾಕಿದ್ದೇವೆ. ಮತ್ತು ಇದನ್ನು ಮುಚ್ಚಳವನ್ನು ಮುಚ್ಚಿ ಈ ಕಡೆನೂ ಮೂರು ನಿಮಿಷಗಳ ಕಾಲ ಬೇಯಿಸಬೇಕು. ಇವಾಗ ನೋಡೋಣ ರೀ, ನಮ್ಮದು ಮೂರು ನಿಮಿಷಗಳ ಕಾಲ ಆಗಿದೆ. ನೋಡ್ಬೋದು, ನಮ್ಮದು ಬೇಯ್ತಾ ಇದೆ. ನಾವು ಇದನ್ನು ಇವಾಗ ಈ ಥರ ಸಪ್ರೇಟು ಮಾಡಿ ಈ ಥರನೇ ಸಪ್ರೇಟ್. ಇವಾಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡ್ಬೋದು, ಮೊಟ್ಟೆ ನಮ್ಮದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೋಡ್ಬೋದು, ತುಂಬ ಒಂದು ಅದ್ಭುತವಾದಂತಹ ಎಲ್ಲದಕ್ಕೂ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಮೊಟ್ಟೆ ಹಾಯಿಸಿ ನಾವು ಇದನ್ನು ಎಗ್ ಬುರ್ಜಿ ಥರ ಅಂತ ಎಲ್ಲ ರೀ, ಇದನ್ನು ಮೇನ್ ಸೈಡ್ ಡಿಶ್ ಆಗಿ ತುಂಬ ಒಂದು ಒಳ್ಳೆ ಟೇಸ್ಟ್ ಆಗಿರುವಂಥದ್ದು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.